Bigg Boss ಮನೆಯಲ್ಲಿ ಮತ್ತೆ ಗಲಾಟೆ. ಎಸ್ ಆರ್ ನೋ ಟಾಸ್ಕ್ನಲ್ಲಿ ನಡೆದಿದ್ದಾದರೂ ಏನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ ನಡೀತಾ ಇದ್ರೆ ಆ ಒಂದು ಟಾಸ್ಕ್ನಲ್ಲಿ ಗಲಾಟೆ ಪಕ್ಕ ಅನ್ನೋದು ನಿಮಗೂ ಕೂಡ ಗೊತ್ತು. ವೀಕ್ಷಕರು ಬಹಳ ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಈ ವಾರ ಯಾರು ಗಲಾಟೆಯನ್ನು ಮಾಡ್ಕೊತಾರೆ ಅಂತ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಇವತ್ತು ಉಗ್ರಂ ಮಂಜು ಹಾಗೂ ರಜತ್ ಅವರ ನಡುವೆ ಕಿತ್ತಾಟ ನಡೆದಿದೆ ವೀಕ್ಷಕರೇ. ಎಸ್ ಆರ್ ನೋ ಟಾಸ್ಕ್ನಲ್ಲಿ ಇವತ್ತು ರಜತ್ ಅವರ ತಲೆ ಬೋಳಿಸುವ ಒಂದು ವಿಚಾರ ನಡೆಯಿತು. ಸೊ ಈ ಒಂದು ವಿಚಾರದಲ್ಲಿ ಉಗ್ರಂ ಮಂಜು ಅವರು ರಜತ್ ಅವರ ತಲೆ ಬೋಳಿಸುವ ಒಂದು ಟಾಸ್ಕ್ ಒಂದು ವಿಚಾರ ಕೇಳ್ತಾರೆ. ಸೊ ಅದಕ್ಕೆ ಒಪ್ಪಿಕೊಳ್ತಾರೆ. ಸೊ ಇದಾದ ಬಳಿಕ ನಿಜಕ್ಕೂ ನಡೆದಿದ್ದು ಒಂದು ಗಲಾಟೆ ವೀಕ್ಷಕರೇ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಜತ್ ಒಪ್ಪಿಕೊಳ್ತಾರೆ. ಸೊ ಗೌತಮಿ ಅವರು ಮೆಣಸಿನಕಾಯಿಯನ್ನು ತಿಂದು ಕಣ್ಣೀರನ್ನು ಇಟ್ಟಿರುವಂಥ ಒಂದು ದೃಶ್ಯ ನೀವು ಕೂಡ ನೋಡ್ಬೋದು. ಸೊ ಈ ಒಂದು ಮನೆಯಲ್ಲಿ ಬಿಗ್ ಬಾಸ್ ಕೊಟ್ಟಂಥ ಟಾಸ್ಕ್ನಲ್ಲಿ ಭಾಳ ವಿಚಿತ್ರವಾದ ಒಂದು ಸನ್ನಿವೇಶ ನಡೆಯಿತು ಅಂತಲೇ ಹೇಳ್ಕೊಬೋದು. ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅವರ ನಡುವೆ ಮತ್ತೊಮ್ಮೆ ಗಲಾಟೆಗೆ ಕಾರಣವಾಗುತ್ತಾ ಅನ್ನೋದು ಒಂದು ಈ ಒಂದು ಉದಾಹರಣೆ. ಸೊ ಇದನ್ನು ರಜತ್ ಅವರು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಸೇಡಿಗೆ ಸೇಡು ಅನ್ನೋದು ಪಕ್ಕ. ಸೊ ಒಬ್ಬರು ಮಾಡಿದರೆ ಇನ್ನೊಬ್ಬರು ಇನ್ನೂ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಆದರೆ ಇವತ್ತು ಬಿಗ್ ಬಾಸ್ ಮನ್ ಟಾಸ್ಕ್ನಲ್ಲಿ ರಜತ್ ತಲೆ ಬೋಳಿಸುವ ಒಂದು ಪ್ರಯತ್ನಕ್ಕೆ ಉಗ್ರಂ ಮಂಜು ಹೋಗಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಬಿಗ್ ಬಾಸ್ನಲ್ಲಿ ಇರುವಂತಹ ಈ ಒಂದು task yes or no task ನಿಮಗೂ ಕೂಡ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.